ನಲವತ್ತು, ನಲವತ್ತಕ್ಕೆ ಮೂರು ಲೆಸ್ಸು ಬೇಟ್.
ನೂರ ಎಂಬತ್ತು,
ನೂರ ಎಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಎ ಪಿ.
ಐದು,
ಇಪ್ಪತ್ತೊಂಬತ್ತಕ್ಕೆ ಎರಡು ಲೆಸ್ಸು ಬೇಟ್. ನೂರು ರೂಪಾಯಿ, ನೂರ ಐದು, ನೂರ ಐದು ರೂಪಾಯಿ, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲವತ್ತು, ನೂರ ನಲವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು ರೂಪಾಯಿ, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತೈದು ರೂಪಾಯಿ, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತೈದು ರೂಪಾಯಿ, ನೂರ ತೊಂಬತ್ತೈದು ರೂಪಾಯಿ ಎಂ ಸಿ ಎಸ್. ಇನ್ನೂರ ಇಪ್ಪತ್ತೈದು. ಎಪ್ಪತ್ತೊಂದಕ್ಕೆ ಐದು ಲೆಸ್ಸು ಬೇಟ್.
ನೂರು ರೂಪಾಯಿ ಮಾತಾಡ್ತಾನೆ ಮೊಬೈಲ್.
ಒಂದಕ್ಕೆ ಐದು ಲೆಸ್ಸು ಬೇಟ್.
ಇನ್ನೂರು,
ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತು ರೂಪಾಯಿ, ಇನ್ನೂರ ನಲವತ್ತೈದು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ ಲಕ್ಷ್ಮಿ. ಇಪ್ಪತ್ತೊಂಬತ್ತಕ್ಕೆ ಎರಡು ಲೆಸ್ಸು. ಎಲ್ಲಿ ಹೋದ ಮನೆ ಅವನು?
ಎನ್ ಎಸ್ ಬರ್ರಿ. ಹುಳಿ ಗೋಲಿ ಬರ.
ಬಾರ ಮರಿ ಯಾಕೆ? ಏ ಬಾರ ಮರಲ್ಲಿ.
ಚೆನ್ನಾಗಿತ್ತು ಆಯ್ತು ಗಲೆ.
ಲೆಸ್ ಬೇಟ್.
ಇನ್ನೂರು,
ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ ಜಿ ಪಿ ಬರೆಯಪ್ಪ. ನೂರ ಐವತ್ತೊಂದು, ನೂರ ಐವತ್ತೊಂದಕ್ಕೆ ಒಂಬತ್ತು ಲೆಸ್ಸು.
ಮಲ್ಲಿಕಾರ್ಜುನ ಅಂತ
ಐವತ್ತೊಂದಕ್ಕೆ ಒಂಬತ್ತು ಲೆಸ್ಸು ಬೇಟ್. ನೂರ ಐವತ್ತೊಂದಕ್ಕೆ ಒಂಬತ್ತು ಲೆಸ್ಸು. ನೂರ ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ ಎಸ್ ಎಂ ಎಸ್ ಹಾಕಪ್ಪ. ಹತ್ತು ಎಂಬತ್ತೇಳು, ಎಂಬತ್ತೇಳಕ್ಕೆ ಆರು ಲೆಸ್ ಬೇಟ್.
ನೂರ ಎಂಬತ್ತು.
ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು ರೂಪಾಯಿ ಎಸ್
ತೊಂಬತ್ತು. ಇನ್ನೂರು. ಹತ್ತು. ಇಪ್ಪತ್ತು. ಮೂವತ್ತು. ಬಂದಾಗ ಬೇರೆ ತಿಕ್ಕ ಕೊಡ್ತಿರ್ತಾರ.
ಎಸ್ ಬೇಟ್. ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ ಎ ಪಿ.
ಐದು. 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 ಐದು.
ಇಪ್ಪತ್ತು ಬೇಟ್. ಇನ್ನೂರು ರೂಪಾಯಿ, ಇನ್ನೂರ ಐವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತು ರೂಪಾಯಿ, ಮುನ್ನೂರ ನಲವತ್ತು ರೂಪಾಯಿ ಕೆ ಬಿ ಎಂ.
ಇನ್ನೂರ ಐವತ್ತು. ಎಪ್ಪತ್ತು. ಐದು. ಎಂಬತ್ತು. ತೊಂಬತ್ತು. ಐದು. ಹತ್ತು ರೂಪಾಯಿ. ಇಪ್ಪತ್ತು ರೂಪಾಯಿ. ಮೂವತ್ತು. ನಲವತ್ತು.
ತೊಂಬತ್ತು
ಐವತ್ತು.
ಏಳು ಇನ್ನೂರ ಐವತ್ತು, ಇನ್ನೂರ
ಐದು.
ಬಂದು ಸಾಕ್ಷಿ ಕೇಳಿರಿ ವಿಡಿಯೋ.
ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ
ಐದು.
ನಿನ್ನ ಲಾಟಿ ಬಂದಾಗ ಏನು ಚರ್ಚೆ ಆತು ಅಂತ.
ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು ರೂಪಾಯಿ ಎಸ್ ಎಂ ಎಸ್.
ಐದು.
ನೂರ ಐವತ್ತು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ನಲವತ್ತೈದು ರೂಪಾಯಿ ಹಾಕಿ ಹಾಕಪ್ಪ.
ಐದು. ಐದು.
ಆಯ್ತು.
ಅರವತ್ಮೂರಕ್ಕೆ ನಾಲ್ಕು ಲಕ್ಷ ಬೇಟ್.
ಎಲ್ಲ ವರ್ಷದಿಂದ ಪಾಸ್ ಆಗ್ತಾರೆ.
ನೂರು ರೂಪಾಯಿ, ನೂರ ಐದು, ನೂರ ಐದು ರೂಪಾಯಿ, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಐವತ್ತು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ ಎಸ್.
ತಡಿ, ಆಮೇಲೆ ಈಗ.
ಇಪ್ಪತ್ತಾರಕ್ಕೆ ಎರಡನೇಸು ಬೇಟ್.
ಇನ್ನೂರು.
ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್- ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು ರೂಪಾಯಿ ಆರ್ಕೆ ಹಾಕಪ್ಪ. ಅರವತ್ನಾಲ್ಕು, ಅರವತ್ನಾಲ್ಕು ಬೇಟ್.
ಇನ್ನೂರ ಐವತ್ತು.
ಅರವತ್ನಾಲ್ಕಕ್ಕೆ ನಾಲ್ಕು ಲೆಸ್ ಬೇಟ್. ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ನಲವತ್ತೈದು ರೂಪಾಯಿ, ಮುನ್ನೂರ ನಲವತ್ತೈದು ರೂಪಾಯಿ ಎ ಪಿ ಸೂಪರ್ ಮೇಘದೂತು. ಏ ಯೋಗಿ ಎಲ್ಲ ಆರ್ಯ ಮನಿದು ಅಲ್ಲ ಸರ್. ನಲವತ್ತೈದಕ್ಕೆ ಮೂರು ಲೆಸ್ಸು ಬೇಟ್. ನಲವತ್ತೈದಕ್ಕೆ ಮೂರು ಲೆಸ್ಸು ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ ಕೆ ಬಿ ಎಮ್. ನಾಲ್ಕು ಲೆಸ್ಸು ಬೇಟ್.
ನಿಂದಿಲ್ವೇ ಗಾಡಿ ಚೀಟಿ?
ಅರವತ್ತೆರಡಕ್ಕೆ ನಾಲ್ಕು ಲೆಸ್ಸು ಇನ್ನೂರು ರೂಪಾಯಿ, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ಮೂವತ್ತೈದು, ಮುನ್ನೂರ ಮೂವತ್ತೈದು ರೂಪಾಯಿ ಎಸ್ ಎಂ ಎಸ್.
ಐವತ್ತು. ಅರವತ್ತು. ನಿನಗೆ ಹೆಂಗ್ ಗೊತ್ತ ಸೆಲೆಕ್ಷನ್ ಬೇಕು, ಐನೂರ ಐವತ್ತಕ್ಕೆ ಬೇಕು ಅಂದಾಗ ಐನೂರ.
ಎಪ್ಪತ್ತ ಎಪ್ಪತ್ಮೂರಕ್ಕೆ ಐದು ಲೆಸ್ ಬೇಟ್. ಇನ್ನೂರ ಮೂವತ್ತು, ಇನ್ನೂರ ಐವತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತು ರೂಪಾಯಿ ಎಸ್ ಎಂ ಎಸ್. ನಾಲ್ಕು ಲೆಸ್ ಬೇಟ್.
ಮುನ್ನೂರು.
ಅರವತ್ತೇಳಕ್ಕೆ ನಾಲ್ಕು ಲೆಸ್ ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಅರವತ್ತೈದು ರೂಪಾಯಿ ಎ ಪಿ.